ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇದು ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಶನಿವಾರ ಕಾರ್ತಿಕ ಮಾಸದಲ್ಲಿ ಶನಿವಾರದ ದಿವಸ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ನಮ್ಮ ಏರಿಯಾ ಹತ್ರನೇ ಇರುವಂಥ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಬಂದಿರೋದು. ಸೊ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಅಭಿಷೇಕ ಎಲ್ಲ ಮಾಡಿ ಪೂಜೆನೂ ಕೂಡ ಎಲ್ಲ ಮಾಡಿರ್ತಾರೆ. ಸೊ ಅಲಂಕಾರ ದೀಪದ ಬೆಳಗಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸಿ ಬೇಗನೆ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಇನ್ನು ಸ್ಕೂಲ್ ಟೈಮ್ ಆಗೋ ಅಷ್ಟರಲ್ಲಿ, ಅಂದರೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂಡ ಬಂದ್ವಿ. ಸೊ ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಗಣಪತಿ ಹಾಗೆ ಎಡಗಡೆಗೆ ಗಣಪತಿ ಇದೆ, ಹಾಗೆ ಬಲಗಡೆಗೆ ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಈ ದೇವಸ್ಥಾನದ ಪಕ್ಕದಲ್ಲಿ ಅಂದರೆ ಸ್ವಲ್ಪ ಹಿಂಭಾಗದಲ್ಲಿ ನವಗ್ರಹಗಳನ್ನ ಕೂಡ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಹಾಗೆ ಅಶ್ವತ್ಥ ಕಟ್ಟೆ ಕೂಡ ಇಲ್ಲೂ ಇದೆ, ಅಂದರೆ ನಾಗರಕಲ್ನೆಲ್ಲ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಇನ್ನು ಈ ದೇವಸ್ಥಾನ ಬಂದು ನಮ್ಮ ಸೋದರ ಮಾವನೇ ಕುಂಭಾಭಿಷೇಕ ಎಲ್ಲ ಮಾಡಿಸಿ ಹಾಗೆ ದೇವಸ್ಥಾನನ ನಿರ್ಮಾಣ ಮಾಡಿರೋದು. ಅಂದರೆ ಈ ದೇವಸ್ಥಾನ ನಮ್ಮ ತಾತನ ಕನಸಾಗಿತ್ತು, ಅಂದರೆ ನಮ್ಮ ಅಮ್ಮ ಅವರ ಅಪ್ಪನ ಕನಸಾಗಿತ್ತು. ಸೊ ಅವರು ಎಕ್ಸ್ಪೈರ್ ಆಗಿರೋದ್ರಿಂದ ಚಿಕ್ಕದಾಗಿರುವಂಥ ಒಂದು ಗುಡಿನ ಈ ರೀತಿ ಗೋಪುರ ಎಲ್ಲ ಹಾಗೆ ದೇವಸ್ಥಾನ ಎಲ್ಲ ನೀಟಾಗಿ ನಿರ್ಮಾಣ ಮಾಡಿರೋದು, ಕುಂಭಾಭಿಷೇಕ ಎಲ್ಲ ಮಾಡಿಸಿರೋದು ನಮ್ಮ ಸೋದರ ಮಾವನೇ. ಹಾಗೆ ಅವರಿಗೆ ತುಂಬಾ ಆಗಿ ಬಂದಿರೋವಂಥ ಶನಿಶ್ಚರ ಸ್ವಾಮಿ ದೇವಸ್ಥಾನ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಮಾಘ ಮಾಸದ ಟೈಮಲ್ಲಿ, ಅಂದರೆ ಶಿವರಾತ್ರಿ ಹಬ್ಬದ ಆಗಿ ನೆಕ್ಸ್ಟ್ ಶನಿವಾರಕ್ಕೇ ಇಲ್ಲಿ ಪ್ರತಿ ವರ್ಷ ಹೋಮ ಹವನ ಹಾಗೆ ಗಣಪತಿ ಹೋಮ ಈ ರೀತಿ ಪ್ರತಿ ಹೋಮಗಳು ಕೂಡ ಮಾಡ್ತಾರೆ. ಹಾಗೆ ಅನ್ನದಾನ ಕೂಡ ಏರ್ಪಡಿಸ್ತಾರೆ. ಈ ಅನ್ನದಾನನೂ ಕೂಡ ಅಷ್ಟೇ ನಮ್ಮ ಅಜ್ಜಿ ಮನೆಯವರೇ ಅವಾಗಿಂದನೂ ತುಂಬ ವರ್ಷದಿಂದನೂ ಮಾಡ್ಕೊಂಬಂದಿರೋದು. ಕುಂಭಾಭಿಷೇಕ ಆಗಿದ್ದು ನನಗೆ ನೆನಪಿರೋ ಪ್ರಕಾರ ಎರಡು ಸಾವಿರದ ಏಳರಲ್ಲಿ ಅಂತ ಅಂದ್ಕೊಳ್ತೀನಿ. ಸೊ ಆವಾಗಿಂದನೂ ಕೂಡ, ಅಂದರೆ ಅದಕ್ಕೆ ಮುಂಚೆಯಿಂದನೂ ಕೂಡ ಅನ್ನದಾನ ಮಾಡಿಸ್ಕೊಂಡು ಬರ್ತಾಯಿದ್ದಾರೆ. ಏರಿಯಾದಲ್ಲಿ ಹೇಳ್ಬೇಕಂದ್ರೆ ಹತ್ತತ್ರ ಒಂದು ಎರಡು ಸಾವಿರ ಜನದವರೆಗೂ ಅನ್ನದಾನಕ್ಕೆ ಸೇರಿರ್ತಾರೆ. ಸೊ ಇವತ್ತಿನವರೆಗೂ ಪ್ರತಿ ವರ್ಷ ಅನ್ನದಾನ ಮಾಡೋದು ಕೂಡ ಅವರೇನೇನೆ. ಸೊ ಹಾಗಾಗಿ ದೇವರು ಚೆನ್ನಾಗೇ ಒಲ್ದು ಬಂದಿದ್ದಾನೆ ಅಂತಲೇ ಹೇಳ್ಬೋದು ಶನೇಶ್ವರ ಸ್ವಾಮಿ. ಸೊ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಇನ್ನು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೇಲಿ ಟಿಫನ್ ಮಾಡಬೇಕಾಗಿತ್ತು. ಇನ್ನು ಸ್ಕೂಲ್ ಟೈಮ್ ಹತ್ತತ್ರ ಆಗಿರೋದ್ರಿಂದ ಎಂಟು ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲದನ್ನು ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಚಟ್ನಿಗೆ ಏನೇನು ಬೇಕು ಎಲ್ಲದನ್ನು ರೆಡಿ ಮಾಡಿ ರವೆ ದೋಸೆನೇ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಬಂದು ಜಸ್ಟ್ ಕಲಿಸ್ಬಿಟ್ಟು ಇನ್ನು ಪ್ಯಾನ್ ಇಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ರವೆ ದೋಸೆ ಮಾಡೋದಕ್ಕೆ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಒಂದೆರಡು ಕಪ್ಪಷ್ಟು ಮೀಡಿಯಮ್ ರವೆ ಹಾಕಿ ಅದಕ್ಕೆ ಮೊಸರು ಹಾಕಿ ಹಾಗೆ ಪುಡಿ ಉಪ್ಪನ್ನ ಸೇರಿಸ್ಬಿಟ್ಟು ಫಸ್ಟು ಕಲಸಿಟ್ಬಿಡಬೇಕು. ಕಲಸಿಟ್ಟು ಒಂದು ಹತ್ತು ನಿಮಿಷ ಆದ ನಂತರ ಸ್ವಲ್ಪ ಅದೆಲ್ಲ ನೀರೆಲ್ಲ ನೀರಿನ ಅಂಶ ಎಲ್ಲ ಹೀರ್ಕೊಂಡು ಈ ರೀತಿ ಆಗಿರುತ್ತೆ. ಸೊ ಅದಕ್ಕೆ ಇವಾಗ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ನಾವು ಹಾಕಿ ದೋಸೆ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಳ್ಬೇಕು. ಹಾಗೆ ಇದಕ್ಕೆ ಚಟ್ನಿ ಕೂಡ ಎಲ್ಲ ಗ್ರೈಂಡ್ ಮಾಡಿ ರೆಡಿ ಮಾಡಿಕೊಂಡೆ. ಇನ್ನು ಕಾದಿರೋವಂಥ ತವಾ ಮೇಲೆ ದೋಸೆನ ತೆಳುವಾಗಿ ಸ್ಪ್ರೆಡ್ ಮಾಡಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಎರಡು ಕಡೆನೂ ಬೇಯಿಸ್ಕೊಂಡ್ರೆ ರವೆ ದೋಸೆ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಹಾಗೆ ಇದು ಸ್ವಲ್ಪ ಗರಿ ಗರಿಯಾಗಿ ಬರಬೇಕು ಅಂತಂದರೆ ಹಾಕುವಾಗ ಹೈ ಫ್ಲೇಮ್ನಲ್ಲಿಟ್ಟು ಆಮೇಲೆ ಮೀಡಿಯಮ್ ಫ್ಲೇಮ್ನಲ್ಲಿ ಎರಡು ಸೈಡನ್ನು ಕೂಡ ನಾವು ನೀಟಾಗಿ ಬೇಯಿಸ್ಕೊಂಡ್ರೆ ರವೆ ದೋಸೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ದೇವಸ್ಥಾನದಲ್ಲಿ ಪ್ರತಿ ಶನಿವಾರನೂ ಕೂಡ ಪ್ರಸಾದ ನೈವೇದ್ಯದ ರೂಪದಲ್ಲಿ ಸ್ವಾಮಿಗೆ ಅರ್ಪಿಸ್ಬಿಟ್ಟು ಹಾಗೆ ಜನಗಳಿಗೂ ಕೂಡ ಹಂಚ್ತಾರೆ. ಸೊ ನಾವು ಕೂಡ ಪ್ರಸಾದ ಎಲ್ಲ ತಿಂದಿದ್ವಿ. ಹಾಗಾಗಿ ನನ್ನ ಮಗ ಹೇಳ್ತಾ ಇದ್ದ, ಪ್ರಸಾದನೇ ಸಾಕಾಗಿತ್ತಲ್ಲ ಮಮ್ಮಿ, ಯಾಕೆ ಸುಮ್ಮನೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀರಾ ಅಂತ ಹೇಳಿ. ಬಟ್ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಬೇಕಲ್ವ ಹೊಟ್ಟೆ ತುಂಬ ಅಂತ ಹೇಳಿ <laughs> ನಾನು ಕೂಡ ಮಾಡ್ತಾಯಿದ್ದೆ. ಅಂದರೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ ಹೋಗಿದ್ದೆ. ಇನ್ನು ಪ್ರಸಾದ ಕೂಡ ಒಂದು ಸ್ವಲ್ಪ ಸ್ವಲ್ಪನೇ ಕೊಡೋದ್ರಿಂದ ಆ ಟೈಮಿಗೆ ಅದು ಸಾಕಾಗುತ್ತೆ ಅಂತ ಅನ್ಸಿದ್ರು ಸ್ವಲ್ಪ ಹೊಟ್ಟೆ ಹಸ್ವಂತೂ ಹಾಗೇ ಆಗುತ್ತೆ. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಾಗಿತ್ತು. ಅಂದರೆ ಸ್ಕೂಲಿಂದ ಹಾಗೆ ಆಫೀಸಿಂದ ಹಾಫ್ ಡೇ ಆಗಿರೋದ್ರಿಂದ ಶನಿವಾರ ಬರ್ತಾರೆ ಅಂತ ಹೇಳಿ ಸಾಂಬಾರು ಮಾಡಿ ಇಟ್ಬಿಡೋಣ, ಇನ್ನು ಸಂಜೆವರೆಗೂ ಅಷ್ಟಾಗಿ ಕೆಲಸ ಎಲ್ಲ ಇರೋದಿಲ್ಲ ಅಂತ ಹೇಳಿ ಮೊಸಪ್ಪು ಸಾಂಬಾರಿಗೆ ಸೊಪ್ಪೆಲ್ಲ ತಂದಿದ್ವಿ. ಸೊ ಹಾಗಾಗಿ ಸೊಪ್ಪನ್ನೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೊಸಪ್ಪು ಸಾಂಬಾರೇ ಮಾಡಿಬಿಡೋಣ ಅಂತ ಹೇಳಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬೇಳೆ ಎಲ್ಲ ಬೇಯಕ್ಕೆ ಇಟ್ಬಿಟ್ಟು ಸೊಪ್ಪನ್ನೆಲ್ಲ ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಏನೇನು ಬೇಕಾಗುತ್ತೆ ಎಲ್ಲದನ್ನು ಕೂಡ ಬಿಡಿಸಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಬೇಯೋಷ್ಟರಲ್ಲಿ ಸೊಪ್ಪೆಲ್ಲ ನೀಟಾಗಿ ತೊಳೆದಿಟ್ಕೊಳ್ಳೋಣ ಅಂತ ಹೇಳಿ ನಾನು ಮೊದಲಿಗೆ ಸೊಪ್ಪನ್ನು ಈ ರೀತಿ ನೆನೆಸ್ಬಿಡ್ತೀನಿ. ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಒಂದು ಪಾತ್ರೆಯಲ್ಲಿ ಸೊಪ್ಪನ್ನೆಲ್ಲ ನೀಟಾಗಿ ಚೆನ್ನಾಗಿ ನೆನೆಸ್ಕೊಳ್ತೀನಿ. ಒಂದು ಹತ್ತು ನಿಮಿಷ ನೆನೆಸ್ಕೊಂಡಾಗ ಅದರಲ್ಲಿರುವಂಥ ಮಣ್ಣೆಲ್ಲ ಕಂಪ್ಲೀಟಾಗಿ ಬಿಟ್ಕೊಂಡಿರುತ್ತೆ. ಹಾಗೆ ತೊಳೆದು ಹಾಗೆ ಹಾಕಿದಾಗ ಮಣ್ಣೆಲ್ಲ ಸ್ವಲ್ಪ ಹಾಗೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದು ಹತ್ತು ನಿಮಿಷನಾದರೂ ನೆನೆಸಿದ್ರೆ ನೀಟಾಗಿ ತೊಳೆದಿಟ್ಕೋಬೋದು ಅಂತ ಹೇಳಿ ಸೊಪ್ಪನ್ನೆಲ್ಲ ಮೊದಲಿಗೆ ನೆನೆಸಿಟ್ಕೊಂಡೆ. ಆನಂತರ ಸೊ ಮೊಸಪ್ಪು ಸಾಂಬಾರಿಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಹಾಗೆ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ದಾಯಿತು. ಏನೇನು ಬೇಕಾಗುತ್ತೆ ಬೇಯೋದಕ್ಕೆ ಎಲ್ಲದನ್ನು ಕೂಡ ಒಂದು ತಟ್ಟೆಯಲ್ಲಿ ರೆಡಿ ಮಾಡಿಟ್ಟು, ಹಾಗೆ ಒಗ್ಗರಣೆಗೆ ಅಂತ ಹೇಳಿ ಒಂದು ಎರಡು ಈರುಳ್ಳಿನ ಜಜ್ಜಿಬಿಟ್ಟು ಈ ರೀತಿ ಹಾಕ್ಕೊಳ್ತೀನಿ. ಜಜ್ಜಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಜಜ್ಜಿ ಹಾಕ್ಕೊಳ್ಳೋದು ನಾನು. ಸೊ ಇನ್ನು ಸೊಪ್ಪು ಕೂಡ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ನಲ್ವ, ಅದನ್ನು ಕೂಡ ಈ ರೀತಿ ಜಾಲ್ಸೋ ರೀತಿ ಚೆನ್ನಾಗಿ ಈ ರೀತಿ ವಾಶ್ ಮಾಡಿಕೊಂಡಾಗ ಮಣ್ಣು ನೀಟಾಗಿ ಬಂದ್ಬಿಡುತ್ತೆ. ಕಂಪ್ಲೀಟಾಗಿ ಮಣ್ಣೆಲ್ಲ ಹೋಗೋವರೆಗೂ ಒಂದು ಮೂರ್ನಾಲ್ಕು ಸತಿ ಇದೇ ರೀತಿ ಜಾಲ್ಸೋ ರೀತಿಯೇ ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಮಾಡಿದಾಗ ಅದರಲ್ಲಿರುವಂಥ ಮಣ್ಣಂಶ ಎಲ್ಲ ಕಂಪ್ಲೀಟಾಗಿ ಬಂದ್ಬಿಡುತ್ತೆ. ಇದಿಷ್ಟನ್ನು ಕೂಡ ರೆಡಿ ಮಾಡಿರೋ ಅಷ್ಟರಲ್ಲಿ ಬೇಳೆನೂ ಕೂಡ ಎಲ್ಲ ವಿಷಿಲೆಲ್ಲ ಬಂದಿತ್ತು. ಹಾಗೆ ಕೂಲ್ ಆಗೋದಕ್ಕೆ ಬಿಟ್ಬಿಟ್ಟು ನೆಕ್ಸ್ಟು ಇದನ್ನೆಲ್ಲ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಮೊದಲಿಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಬಿಡಿಸೋದಿತ್ತು, ಹಾಗಾಗಿ ಬೆಳ್ಳುಳ್ಳಿ ಬಿಡಿಸೋಣ ಅಂತ ಹೇಳಿ ತಗೊಂಡೆ. ಅದನ್ನು ಕೂಡ ಎಲ್ಲ ಪೀಲ್ ಮಾಡಿ ಬರೋ ಅಷ್ಟರಲ್ಲಿ ಕುಕ್ಕರ್ ವಿಷಲೆಲ್ಲ ಕಂಪ್ಲೀಟಾಗಿ ಇಳಿದಿತ್ತು. ಸೊ ನೆಕ್ಸ್ಟ್ ಇದನ್ನೆಲ್ಲ ಏನೇನು ರೆಡಿ ಮಾಡ್ಕೊಂಡಿದ್ದೀನೋ ಅದನ್ನೆಲ್ಲ ಬೇಯೋದಕ್ಕೆ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನಾನು ಯಾವ ರೀತಿ ಮೊಸಪ್ಪು ಸಾಂಬಾರು ಮಾಡ್ತೀನಿ ಅನ್ನೋದನ್ನು ಕಂಪ್ಲೀಟ್ ವೀಡಿಯೋ ಕೂಡ ನಾನು ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ರೆಸಿಪಿ ವೀಡಿಯೋಸ್ನ ಶೇರ್ ಮಾಡಬೇಕಾಗಿತ್ತು, ಬಟ್ ಇದುವರೆಗೂ ಮಾಡೋದಕ್ಕೆ ಆಗಿರಲಿಲ್ಲ. ಸ್ವಲ್ಪ ನನಗೆ ಟೈಮ್ ಇಲ್ದಲೇ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಆಲ್ಮೋಸ್ಟ್ ಶೇರ್ ಮಾಡ್ತೀನಿ ಇನ್ನೊಂದು ಎರಡು ಮೂರು ದಿವಸದಲ್ಲೇ. ರೆಸಿಪಿ ವೀಡಿಯೋಸ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಹಾಗೇ ಇದೆ. ಸೊ ಶೇರ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು.
ಹಾಗೆ ಒಗ್ಗರಣೆ ಎಲ್ಲ ಮಾಡಿ ಎಲ್ಲದನ್ನು ಬೇಯಿಸಿರೋದನ್ನೆಲ್ಲ ರುಬ್ಬಿಟ್ಟು ಈ ರೀತಿ ಹಾಕಿ ಮೊಸಪ್ಪು ಸಾಂಬಾರು ಕೂಡ ರೆಡಿ ಮಾಡ್ತೀನಿ. ನಾನು ಮಾಡೋವಂಥ ಮೊಸಪ್ಪು ಸಾಂಬಾರು ನಮ್ಮ ಮನೇಲಿರೋರ್ಗೆ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಅಮ್ಮಂಗೂ ಕೂಡ ಅಷ್ಟೇ, ನಾನು ಮಾಡೋವಂಥ ಮೊಸಪ್ಪು ಸಾರು ತುಂಬಾ ಇಷ್ಟ, ನಮ್ಮ ಯಜಮಾನ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವ್ರಿಗೂ ಸೇರಿಸೇ ಮೊಸಪ್ಪು ಸಾರನ್ನ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಕೊಟ್ಟು ಕಳ್ಸೋಣ ಅಂತ ಹೇಳಿ. ಇನ್ನು ಹಾಗೆ ಸಾಂಬಾರೆಲ್ಲ ಒಂದು ಕಡೆ ಕುದಿಯೋದಕ್ಕೆ ಇಟ್ಬಿಟ್ಟು ಇನ್ನು ಎಲ್ಲದನ್ನು ಕೂಡ ಒರೆಸಿ ಎತ್ತಿಡ್ತಾ ಇದ್ದೀನಿ. ಯೂಶ್ವಲಿ ಕೆಲಸ ಮಾಡೋವಾಗಲೇ ಈ ರೀತಿ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ಅಂತಲೇ ಸಪ್ರೇಟಾಗಿ ಟೈಮ್ ಕೊಟ್ಟು ಮಾಡೋಷ್ಟು ಪೇಷನ್ಸ್ ಕೂಡ ಇರೋದಿಲ್ಲ. ಅಡುಗೆ ಮಾಡ್ಕೊಳ್ಳೋವಾಗಲೇ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕೆಲಸನೂ ಕೂಡ ಬೇಗನೂ ಆಗುತ್ತೆ, ಹಾಗೆ ಕೆಲಸ ಮಾಡ್ಕೊಳ್ಳೋಕ್ಕೂ ಕೂಡ ಈಸಿನೂ ಅನಿಸುತ್ತೆ. ಸೊ ಎಲ್ಲದನ್ನು ಒರೆಸಿ ಕ್ಲೀನ್ ಮಾಡ್ತಾ ಇದ್ದ ಹಾಗೆ ಸಾಂಬಾರು ಕೂಡ ಕುದಿ ಬಂದಿತ್ತು. ಇನ್ನೊಂದು ಕಡೆ ಅಕ್ಕಿನೂ ಕೂಡ ಎಲ್ಲ ತೊಳೆದಿಟ್ಬಿಟ್ಟು ಅನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಇನ್ನು ಸಂಜೆಗೆ ಮುದ್ದೆ ಮಾಡಿದ್ರೆ ಮೊಸಪ್ಪು ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮುದ್ದೆ ಮಧ್ಯಾಹ್ನಕ್ಕೆ ನಾವೇನಷ್ಟು ಪ್ರಿಫರ್ ಮಾಡೋದಿಲ್ಲ. ಬಟ್ ಒನ್ ಟೈಮ್ ಯಾವಾಗಲೂ ಅದನ್ನು ದಿನದಲ್ಲಿ ಅಂದರೆ ರಾತ್ರಿ ಟೈಮೇ ಜಾಸ್ತಿ ಮುದ್ದೆ ಮಾತ್ರ ಪ್ರಿಫರ್ ಮಾಡ್ತೀವಿ ಅಷ್ಟೆ. ಇನ್ನು ಹಾಗೆ ಎಲ್ಲ ಏನು ಪಾತ್ರೆ ಇತ್ತು ಅದನ್ನು ಕೂಡ ತೊಳೆದಿಟ್ಟಿದ್ದೆ. ನಾನು ಅಷ್ಟಾಗಿ ಪಾತ್ರೆಗಳೆಲ್ಲ ಜಾಸ್ತಿ ಆಗೋ ರೀತಿ ನಾನು ಯಾವುದನ್ನು ಮಾಡ್ಕೊಳ್ಳೋದಿಲ್ಲ. ತುಂಬ ಸಿಂಕ್ ತುಂಬ ಪಾತ್ರೆ ತುಂಬಿಸ್ಕೊಳ್ಳೋಷ್ಟು ನಾನೇನು ಅಂಟ್ಕೊಳ್ಳೋದಿಲ್ಲ. ಅಂದರೆ ಎಷ್ಟು ಬೇಕಾಗತ್ತೆ ಅಷ್ಟೇ ಪಾತ್ರೆನ ನಾನು ಯೂಸ್ ಮಾಡಿರ್ತೀನಿ. ಹಾಗಾಗಿ ಬೇಗನೂ ಕೂಡ ಕೆಲಸನೂ ಮುಗ್ದಿರುತ್ತೆ, ಪಾತ್ರೆ ತೊಳೆಯುವಂಥ ಕೆಲಸ ಅಷ್ಟಾಗಿರೋದಿಲ್ಲ. ಇನ್ನು ಸಂಜೆಗೆ ವಡೆ ಬೇಕು ಅಂತ ಹೇಳಿ ಯಜಮಾನ್ರು ಡಿಮ್ಯಾಂಡ್ ಮಾಡಿದ್ರು. ಮೊಸಪ್ಪು ಸಾರು ಮಾಡಿದ್ರೆ ಅವ್ರಿಗೆ ಒಂದು ಮೊಟ್ಟೆ ಪಲ್ಯ ಇರಬೇಕು, ಇಲ್ಲ ವಡೆ ಇರಬೇಕು, ಇಲ್ಲ ಬಜ್ಜಿ ಇರಬೇಕು. ಸೊ ಹಾಗಾಗಿ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಇನ್ನು ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ವಡೆಗೆ ಅಂತ ಹೇಳಿ ನೆನೆಸಿದ್ದೆ. ಸಂಜೆ ಆಗ್ತಾ ಬಂತು, ಹಾಗಾಗಿ ಒಂದು ಫೈವ್ ತರ್ಟಿ ಹಂಗಾಗಿತ್ತು. ಬಿಸಿ ಬಿಸಿ ವಡೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಕಾಫಿ ಟೈಮ್ಗೆ ಕಾಫಿ ಜೊತೆಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಮಧ್ಯಾಹ್ನ ಊಟ ಎಲ್ಲ ಮುಗಿದ ನಂತರ ಸಂಜೆಗೆ ವಡೆ ಮಾಡು ಅಂತ ಹೇಳಿದ್ರಲ್ವ, ಹಾಗಾಗಿ ಕಡಲೆಬೇಳೆ ಎಲ್ಲ ನೆನೆಸಿಟ್ಟಿದ್ದೆ. ಎಲ್ಲ ರುಬ್ಬಿ ಎಲ್ಲನೂ ಹೆಚ್ಚಾಕಿ ವಡೆನೂ ಕೂಡ ಎಲ್ಲ ಮಾಡ್ತಾಯಿದ್ದೀನಿ. ಇನ್ನು ಕಾಫಿ ಎಲ್ಲ ಕುಡ್ದು ಒಂದು ರೌಂಡ್ ವಡೆನೂ ಕೂಡ ಎಲ್ಲನೂ ತಿಂದ್ವಿ. ಹಾಗೆ ಊಟಕ್ಕೂ ಕೂಡ ಜೊತೆಗೆ ಹಂಚ್ಕೊಳ್ಳೋದು ಕೂಡ ಆಯಿತು. ಹಾಗೆ ವಡೆ ಮಾಡಿರೋದ್ರಿಂದ ನಮ್ಮ ಅಮ್ಮನ್ನ ನಾನು ಮನೆಯವ್ರನ್ನ ಇಲ್ಲೇ ಬರೋಕ್ಕೆ ಹೇಳಿದೆ, ಬಿಸಿ ಬಿಸಿ ವಡೆ ತಿನ್ನಲಿ ಅಂತ ಹೇಳಿಬಿಟ್ಟು ಅವ್ರಿಗೂ ಕೂಡ ಸೇರಿಸೇ ಮಾಡಿದ್ದೆ. ಮೊಸಪ್ಪು ಸಾರು ಆಗಿರೋದ್ರಿಂದ ಅದನ್ನು ಕೂಡ ಕೊಟ್ಟು ಕಳಿಸಿದ್ದೆ. ಹಾಗಾಗಿ ವಡೆ ಮಾತ್ರ ತಿನ್ನಲಿ ಅಂತ ಹೇಳಿ ಕರೆದಿದ್ದೆ. ಇನ್ನು ಅಶ್ವಿನಿ ಕೂಡ ಕೆಲಸ ಮುಗಿಸ್ಕೊಂಡು ಅವಳು ಕೂಡ ಬಂದಳು. ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಆಗ್ತಾನೆ ಜಸ್ಟ್ ಬಂದಿದ್ದರಿಂದ ಕಾಫಿ ಕೂಡ ಮಾಡಿಕೊಟ್ಟೆ. ಕಾಫಿ ಜೊತೆಗೆ ವಡೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ತಗೊಂಡು
ಫ್ರೆಂಡ್ಸ್, ಕಾಫಿ ಕುಡಿಯೋಣ. ಹ್ಮ್ ಸರಿ ಆಯ್ತು.
ಇನ್ನು ಬಿಸಿ ಬಿಸಿ ವಡೆ ಮಾಡಿ ಅದು ಮಾಡೋದಕ್ಕೆ ಮಾಡೋ ಅಷ್ಟರಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗಿತ್ತು. ಹಾಗೆ ಎಲ್ಲರೂ ಕೂಡ ವಡೆ ತಿಂತಾಯಿದ್ರು. ಇನ್ನು ನಮ್ಮ ಅಪ್ಪಗೂ ಕೂಡ ವಡೆ ಅಂದರೆ ತುಂಬಾ ಇಷ್ಟ. ವಡೆ ಹೇಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದ. ವೀಡಿಯೋ ಮಾಡಿ ಮಾಡಿಕೊಂಡು ಕೇಳಿದ್ವಾಗ ಏನು ಮಾತಾಡ್ತಾನೆ ಇರಲಿಲ್ಲ.
ಸೊ ಹಾಗೆ ಇನ್ನು ನನ್ನ ಮಗಂಗೂ ಕೂಡ ವಡೆ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ವಡೆ ಅಂದರೆ ಇಷ್ಟ ಆಗುತ್ತೆ. ಅಪರೂಪಕ್ಕೆ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಎಲ್ಲರೂ ಕೂಡ ಟೇಸ್ಟ್ ಮಾಡಿದ್ಮೇಲೆ ವಡೆ ಮಾಡಿರೋರು ಕೂಡ ಟೇಸ್ಟ್ ಮಾಡಬೇಕಲ್ವ. ಸೊ ಹಾಗಾಗಿ ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು, ಗರಿಗರಿ ಹಾಗೂ ಕೂಡ ಇತ್ತು. ಈ ಚಳಿಗಾಲದಲ್ಲಿ ಈ ರೀತಿ ಎಲ್ಲ ವಡೆ, ಬಜ್ಜಿ, ಬೋಂಡ ಇದೆ ಜಾಸ್ತಿ ಅಂತಲೇ ಹೇಳ್ಬೋದು. ಅದರಲ್ಲೂ ಕಾರ್ತಿಕ್ ಮಾಸ ಟೈಮಲ್ಲಿ ನಾನ್ ವೆಜ್ ಮಾಡದೇ ಇರೋದ್ರಿಂದ ಈ ರೀತಿ ಬಜ್ಜಿ, ಬೋಂಡ ಅಥವಾ ವಡೆ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂತಾರೆ. ಸೊ ಇನ್ನು ವಡೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಾಗಿ. ಇದಿಷ್ಟು ಶನಿವಾರದ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿರೋರು ಪ್ಲೀಸ್ ನಮ್ಮ ಚಾನಲ್ನಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so meet you in the next vlog. Thanks for watching.